ನಮಸ್ಕಾರ. ಶಾಂತಿಕರ್ಮಣಿ ಸರ್ವತ್ರ ತಥಾ ದುಸ್ವಪ್ನ ದರ್ಶನೆ ಗ್ರಹಪೀಡಾಸು ಚೋಗ್ರಾಸು ಮಾಹಾತ್ಮ್ಯಂ ಶೃಣುಯಾನ್ಮಮ. ಶಾಂತಿಕರ್ಮಣಿ ಸರ್ವತ್ರ, ಎಲ್ಲೆಲ್ಲಿ ಶಾಂತಿ ಕರ್ಮಗಳನ್ನು ಮಾಡ್ತಾರೋ, ತಥಾ ದುಸ್ವಪ್ನ ದರ್ಶನೆ, ಕೆಟ್ಟ ಕೆಟ್ಟ ಸ್ವಪ್ನಗಳು ಯಾವಾಗ ಬೀಳುತ್ತೋ, ಉಗ್ರರಾಗಿರತಕ್ಕಂತಹ ಗ್ರಹಗತಿ ಯಾವಾಗ ಜಾತಕದಲ್ಲಿ ಕಂಡುಬರುತ್ತೋ, ಮಾಹಾತ್ಮ್ಯಂ ಶೃಣುಯಾನ್ ಮಮ, ಈ ದೇವಿಯ ಮಾಹಾತ್ಮ್ಯ ದೇವಿ ಪಾರಾಯಣ ಏನಿದೆಯೋ ಅದನ್ನು ಮಾಡಿದಾಗ ಈ ತೊಂದರೆಗಳೆಲ್ಲವೂ ಕೂಡ ನಿವಾರಣೆಯಾಗುತ್ತೆ. ಶಾಂತಿ ಕರ್ಮಗಳನ್ನು ಮಾಡುವಾಗ ಯಾವುದೇ ತೊಂದರೆಗಳಿಗೆ ಅದಕ್ಕೆ ಸಂಬಂಧಪಟ್ಟ ಶಾಂತಿ ಕರ್ಮಗಳನ್ನು ಮಾಡುವಾಗ ದೇವಿಯ ಪಾರಾಯಣವನ್ನು ಮಾಡಬೇಕು. ಕೆಟ್ಟ ಕೆಟ್ಟ ಸ್ವಪ್ನಗಳು ಬಿದ್ದಾಗ ಆ ಸ್ವಪ್ನಗಳು ನಿವಾರಣೆಯಾಗುವುದಕ್ಕೋಸ್ಕರವಾಗಿ, ಸ್ವಪ್ನ ಫಲಗಳು ಕೆಟ್ಟ ಫಲಗಳು ನಾಶವಾಗುವುದಕ್ಕೋಸ್ಕರವಾಗಿ ದೇವಿ ಮಹಾತ್ಮೆಯನ್ನು ಪಾರಾಯಣ ಮಾಡಬೇಕು. ಮತ್ತು ಜಾತಕದಲ್ಲಿ ಗ್ರಹಗತಿಗಳು ಉಗ್ರವಾಗಿದ್ದಾಗ, ತೊಂದರೆಗೆ ನಾವು ಒಳಪಟ್ಟಾಗ ದೇವಿಯ ಪಾರಾಯಣವನ್ನು, ಪೂಜೆಯನ್ನು, ಹೋಮವನ್ನು ಮಾಡಿದಾಗ ಆಯಾ ತೊಂದರೆಗಳು ನಿವಾರಣೆಯಾಗಿ ಸೌಖ್ಯ ಉಂಟಾಗುತ್ತೆ. ನಮಸ್ಕಾರ.